Hi guys, welcome back to prasannadhanush YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಚಂದ್ರಪ್ರಭಾ ಅವರು ಸೆಲ್ಫ್ ಎಲಿಮಿನೇಟ್ ಆಗ್ತಾ ಇದ್ದಾರೆ. ಸೊ ಏನಿದು ಕತೆ? ಸೊ ಈ ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಈ ಪ್ರೋಮೋದ ಎಂತ ನೋಡ್ಕೊಂಬರೋಣ.
ಸೊ ಗೈಸ್, ಇವತ್ತಿನ ಪ್ರೋಮೋದಲ್ಲಿ ಆ್ಯಕ್ಚುಲಿ ಏನಪ್ಪಾ ಅಂತಂದ್ರೆ, ಈ ಮೊದಲನೇ ಪ್ರೋಮೋದಲ್ಲಿ ಆ್ಯಕ್ಚುಲಿ ಬಿಟ್ಟಿದ್ದು ಲೈಕ್ ನಿಮ್ಗೆ ಗೊತ್ತಿರೋ ಹಾಗೆ ರಿಷಾ ಅವ್ರಿಗೆ ಕ್ಲಾಸು ಅಂದ್ರೆ ಏನು ಆಚೆ ಹೋಗ್ತಾರೆ, ಮನೆಗೆ ಹೋಗಿ ಮನೆ ಒಳಗಡೆ ನೀವು ಉಳ್ಕೊಂತಾರೆ, ಅದು ಕಂಟೆಸ್ಟೆಂಟ್ಗಳಿಗೆ ಬಿಡ್ತಾರೆ ರೆಡ್ ಆ್ಯಂಡ್ ಯೆಲ್ಲೋ ಕಾರ್ಡ್ನ ತೋರಿಸಿ.
ರಿಷಾ ಅವ್ರಿಗೆ ಕ್ಲಾಸ್. ಹೌದು.
ಬಟ್ ಇವಾಗ ಏನಪ್ಪಾ ಅಂತಂದ್ರೆ ಚಂದ್ರಪ್ರಭಾ ಅವರು ಮನನೊಂದ್ಕೊಂಡು ಆಚೆ ಹೋಗ್ತಾ ಇದ್ದಾರೆ ಪ್ರೋಮೋದಲ್ಲಿ. ಸೊ ಆಚೆ ಕಡೆ ಆಲ್ಮೋಸ್ಟ್ ಹೋಗಿದ್ದಾರೆ. ಸೊ ಈಗ ಒಂದು ಡಿಸಿಷನ್ ಬಿಗ್ ಬಾಸ್ ಮನೆಯಿಂದ ಬರ್ತಾ ಇರೋದು ಏನಪ್ಪಾ ಅಂತಂದ್ರೆ ಆಚೆ ಹೋಗ್ತಾರಾ ಅಂತ ಕ್ವಶನ್ ಮಾರ್ಕ್ ಕೂಡ ಮಾಡ್ತಾ ಇದ್ದಾರೆ.
ಎಸ್, ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ಈ ಪ್ರೋಮೋದಲ್ಲಿ ಸೊ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ. ಒಂದಷ್ಟು ಬೋರ್ಡ್ಗಳು, ನೇಮ್ ಬೋರ್ಡ್ಗಳು ಇರುತ್ತೆ. ಸೊ ಚೇಲ, ದುರಂಕಾರಿ, ಕುತಂತ್ರಿ, ನಕಲಿ, ಸೊ ಈ ರೀತಿ ಒಂದು 20 ಬೋರ್ಡ್ಗಳನ್ನ ಇಟ್ಟಿರ್ತಾರೆ. ಅದರಲ್ಲಿ ಯಾರಿಗೆ ಸೂಟಬಲ್ ಆಗುತ್ತೋ ಅವ್ರು ತೊಗೊಂಡು ಬೋರ್ಡ್ ಹಾಕ್ಬಿಟ್ಟು ರೀಸನ್ ಕೊಡಬೇಕು ಅಂತ ಇದೊಂದು ಆ್ಯಕ್ಟಿವಿಟಿ ಕೊಡ್ತಾರೆ.
ಹೌದು. ಸೊ ಈ ಆಕ್ಟಿವಿಟಿಯಲ್ಲಿ ಫಸ್ಟು ಲೈಕ್ ಅಶ್ವಿನಿ ಗೌಡ ಅವರು ಸ್ಪಂದನ ಅವ್ರಿಗೆ ಆಕ್ಚುಲಿ ದಂಡಪಿಂಡ ಅಂತ ಕೊಡ್ತಾರೆ.
ದಂಡಪಿಂಡ.
ಸೊ ಅಶ್ವಿನಿ ಅವ್ರಿಗೆ ಮತ್ತೆ ಸ್ಪಂದನ ಅವರು ಸೊಕ್ಕು ಅಂತ ಕೊಡ್ತಾರೆ, ತುಂಬಾ ಸೊಕ್ಕಿದೆ ಅಂತ ಹೇಳ್ತಾ ಇದ್ದಾರೆ.
ಎಸ್,
ಬಟ್ ಇಲ್ಲಿ ಮೇನ್ ಮೇಜರ್ ಪಾಯಿಂಟ್ ಏನಪ್ಪಾ ಅಂದ್ರೆ ನಮಗೆ ಗಿಲ್ಲಿನ ಮತ್ತೆ ಟಾರ್ಗೆಟ್ ಮಾಡ್ತಾ ಇರೋದು ಧ್ರುವಂತ್ ಮತ್ತೆ ಲೈಕ್ ರಾಶಿಕಾ ಶೆಟ್ಟಿ ಅವರು.
ರಾಶಿಕಾ.
ಸೊ
ಎಸ್, ಧ್ರುವಂತ್ ಅವರು ಆ್ಯಕ್ಚುಲಿ ಇಲ್ಲಿ ಬಂದ್ಬಿಟ್ಟು ಅತಿರೇಕ ಅಂತ ಕೊಡ್ತಾರೆ. ಆ್ಯಂಡ್ ರಾಶಿಕಾ ಅವ್ರು ಒಂದು ಅರ್ಥಹೀನ ಅಂತ ಕೊಡ್ತಾರೆ. ಇಲ್ಲಿ ಏನು ಹೇಳಿದ್ರು ವೇಸ್ಟು.
ಅರ್ಥ ಏನ ಅಂತಂದ್ರೆ ಅವರ ಮಾತಲ್ಲೂ ಕೂಡ ಏನು ತೂಕ ಇರಲ್ಲ, ಏನ್ ಬೇಕೋ ಅದನ್ನ ಹೇಳ್ತಾರೆ, ಅವ್ರ ಹತ್ರ ಮಾತಾಡಿಸೋದು ಕೂಡ ವೇಸ್ಟ್ ಅಂತ ಹೇಳ್ತಾರೆ.
ಹೌದು, ಅತಿರೇಕ ಬಂದು ಧ್ರುವಂತ್ ಅವ್ರು ಏನು ಹೇಳ್ತಾರೆ ಅಂದರೆ ಜಾಸ್ತಿ ಕಾಮಿಡಿ ಮಾಡ್ತಾರೆ ಅನ್ನೋ ಉದ್ದೇಶ ಇಟ್ಕೊಂಡು ಇಲ್ಲಿ ರೀಸನ್ ಕೊಡ್ತಾ ಇದ್ದಾರೆ.
ಅಂಡ್ ಈ ಕಡೆ ಸೊ ಜಾಸ್ತಿ ಕಾಮಿಡಿ ಮಾಡ್ತಾರೆ, ನೀವು ಏನ್ ಮಾತಾಡಿದ್ರು ಕೂಡ ಅವರು ಅಂದ್ರೆ ಒಂದು ರೀಸನ್ಸ್ ಏನಂತ ಅನ್ಸುತ್ತೆ ಅಂತಂದ್ರೆ ಕಾಮಿಡಿ ಹಿಡ್ಕೊಂಡು ಕೆಳಗಡೆ ಮಾಡ್ತಾರೆ ಅಂತ ಇವ್ರು ಮಾತಾಡ್ತಿರ್ತಾರೆ.
ನಮಗೆಲ್ಲೋ ಅನ್ಸಿಲ್ಲಪ್ಪ.
ಅನ್ಸಿಲ್ಲ ಗುರು, ಸಿ ಅದು ಅವ್ರು ಎಂಟರ್ಟೈನ್ಮೆಂಟ್ ಆಗಿ ಮಾತಾಡ್ತಾ ಇದ್ರೆ ನೀವು ಆ ಥರ ಪರ್ಸನಲ್ ಆಗಿ ಹಂಗೆ ಹರ್ಟ್ ಆಗಿ ತಗೊಂಡ್ರೆ ನೀವು ಅದೇ ರೀತಿ ಕಾಮಿಡಿ ಟಾಂಗ್ ಕೊಡಿ, ಇಲ್ಲ ಸೀರಿಯಸ್ ಆಗಿ ಟಾಂಗ್ ಕೊಡಿ ಅಷ್ಟೇ.
ಹೌದು.
ಸಿ ಏನಾಗ್ತದೆ ಗೊತ್ತಾ, ಒನ್ ಆನ್ ಒನ್ ಕಾಂಪಿಟೇಷನ್ ಅಂತ ಬಂದಾಗ ಹೌದು ಅವರು ಆ ಥರ ಸ್ಮಾರ್ಟಾಗಿ ಮೂವ್ ಮಾಡ್ತಾ ಇದ್ದಾರೆ ಅಂತಂದಾಗ ಅವ್ರು ನಿಮ್ಮ ಟ್ರಿಗರ್ ಪಾಯಿಂಟ್ನ, ನಿಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನೀವು ಬಿಗ್ ಬಾಸ್ ಮನೆ ಒಳಗಡೆ ಇರೋಕ್ಕೆ ನಿಮ್ಗೆ ನಾಲಾಯಕ್ ಅಂತ ಅನ್ಸುತ್ತೆ ಕೆಲವೊಂದು ಬಾರಿ.
ಎಕ್ಸಾಕ್ಟ್ಲಿ, ಹೌದು. ಇದು ಯಾಕಂತಂದರೆ ವ್ಯಕ್ತಿತ್ವದ ಆಟ. ಸೊ ಮನಸ್ಸು ಮನಸ್ಸುಗಳೇ ನಡೆಯುವಂಥ ಒಂದು ಆಟ ಆಗಿರೋದ್ರಿಂದ ಯುದ್ಧ ಇದೆ ಆ್ಯಕ್ಚುಲಿ.
ಯುದ್ಧ ಇದೆ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ.
ಸೊ ಹಂಗಾಗಿ ಅಷ್ಟು ತಡ್ಕೊಳಕ್ಕಾಗಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗಲ್ಲ. ಸೊ ನನ್ನ ಪ್ರಕಾರ ಅವರು ಧ್ರುವಂತ್ ಅವ್ರು ಇರೋದೇ ವೇಸ್ಟು ಅಂತ ಅನ್ಸುತ್ತಿಲ್ಲ. ಆ್ಯಂಡ್ ಇದಾಗ
ಆ್ಯಂಡ್ ಇದಾದ್ಮೇಲೆ ಧನುಷ್ ಅವ್ರು ಆ್ಯಕ್ಚುಲಿ ಏನು ಮಾಡ್ತಾರೆ ಅಂತಂದ್ರೆ ಚಂದ್ರಪ್ರಭಾ ಅವ್ರಿಗೆ ಊಸರವಳ್ಳಿ ಅಂತ ಕೊಡ್ತಾರೆ.
ಊಸ್ರುವಳ್ಳಿ ರೀಸನ್ನು ಅದೇ ಕಾವ್ಯ ಅವ್ರಿಗೆ ಮತ್ತು ಗಿಲ್ಲಿ ಅವ್ರಿಗೆ ಏನು, ಸೊ ಒಟ್ಟಿಗೆ ಕೂತ್ಕೊಂಡು ಅಲ್ಲಿ ಹಿಂದ್ಗಡೆ ಬಂದು ಒಂದು ನಾಮಿನೇಷನ್ ಪ್ರಕ್ರಿಯೆ ನಡಿಬೇಕಾದ್ರೆ ಮಸಿ ಬಳಿದ್ಬಿಟ್ಟು ಇಲ್ಲಿ ಲವ್ ಅಂತ ಒಂದು ಸಂಬಂಧ ಕಟ್ತಾರೆ.
ಸೊ ಯಾಕೆ ಅಂತಂದ್ರೆ
ಅದಕ್ಕೋಸ್ಕರ ನಾನು ಅವ್ರಿಗೆ ಊಸ್ರುವಳ್ಳಿ ಕೊಡ್ತೀನಿ ಅಂತ ಹೇಳ್ತಾರೆ ಇಲ್ಲಿ ಧನುಷ್ ಗೌಡ ಅವರು.
ಅವರ ಒಂದು ಪ್ರೀತಿಸಿದವ್ರ ಮಧ್ಯೆನೇ ಒಂದ್ ಸ್ವಲ್ಪ ತಂದಿಕ್ಕಿ ತಮಾಷೆ ನೋಡ್ತಾರೆ ಅನ್ನೋ ಥರನೇ ಮಾತಾಡ್ತಾರೆ.
ಹೌದು,
ಅದಕ್ಕೆ ಅಳ್ತಾ ಇರ್ತಾರೆ ಆ್ಯಕ್ಚುಲಿ ಚಂದ್ರಪ್ರಭಾ ಅವರು. ಒಂದು ಗ್ಯಾಪ್ ಸಿಗುತ್ತೆ ಅಂತ ಅನ್ಕೊಂತೀನಿ.
ಮೇ ಬಿ ಬ್ರೇಕ್ ಕೊಟ್ಟಿದ್ದಾರೆ ಅನ್ಸುತ್ತೆ ಸುದೀಪ್ ಸರ್. ಆ ಬ್ರೇಕಲ್ಲಿ ಸೊ ಚಂದ್ರಪ್ರಭು ಅವರು ಎದ್ದು ವಾಕ್ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾರೆ. ಸೊ ಹೋಗ್ತಾ ಹಿಂಗೂ ಬಾಗ್ಲು ಓಪನ್ ಇದೆ ಅಲ್ವಾ, ಈ ವಾರ ಫುಲ್ ಬಾಗ್ಲು ಓಪನ್ ಆಯಿತು. ಸೊ ಎಕ್ಸಿಟ್ ಆಗಿಬಿಡ್ತಾರೆ ಅಲ್ಲಿ ಆಚೆ ಕಡೆ ಇವರೆಲ್ಲ ಮನೆ ಜನ ಎಲ್ಲ ಅಲ್ಲಿ ಹೋಗಿ ನಿಂತ್ಕೋತಾರೆ. ಅಲ್ಲಿಗೆ ಒಂದು ಪ್ರೋಮೋ ಕಟ್ಟಾಗಿದೆ.
ಸೊ ಮೇ ಬಿ ಆಚೆ ಹೋಗ್ಬೋದು, ಹೋಗ್ದೇನೂ ಇರ್ಬೋದು.
ಎಸ್.
ಬಟ್ ಇಲ್ಲಿ ಬಿಗ್ ಬಾಸ್ ಅವರು ಒಂದು ಕ್ವಶನ್ ಮೂಡಿಸಿರೋದೇನಪ್ಪ ಅಂತಂದ್ರೆ, ಇನ್ ಕೇಸ್ ಏನಾದರೂ ಮನೆ ದಾಟಿ ಆ ಬಾಗ್ಲನ್ನ ವಿತೌಟ್ ಪರ್ಮಿಷನ್ ದಾಟಂಗಿಲ್ಲ, ದಾಟಿದ್ರೆ ಮೇ ಬಿ ಏನಾದರೂ ಪರ್ಮಿಷನ್ ಸಿಗ್ಬೋದಾ? ಈಗ ರಶಿಕಾ ಅವ್ರಿಗೆ ಲೈಕ್ ಇಲ್ಲಿ ಆಕ್ಚುಲಿ ಇನ್ನೊಂದೇನಪ್ಪ ಅಂದ್ರೆ ಈ ರಿಷಾ ಕಾಣಿಸ್ತಾ ಇಲ್ಲ.
ರಿಷಾ ಅವರು ಕಾಣಿಸ್ತಾ ಇಲ್ಲ. ಎಸ್.
ಸೊ ಮೇನ್ ಥಿಂಗ್ ಏನಂದ್ರೆ ಮೇ ಬಿ ಸೀಕ್ರೆಟ್ ರೂಮಲ್ಲೇ ಕೂತ್ಕೊಂಡಿದ್ದಾರಾ, ಇಲ್ಲ ಅಂತಂದ್ರೆ ಒಂದು ವೋಟಿಂಗ್ ಪೋಲ್ ನಡೀತಾ ಇದೆಯಾ, ಅದೇನು ಅಂತ ಗೊತ್ತಿಲ್ಲ. ರಿಷಾ ಅವ್ರು ಏನಾದ್ರೂ ಮನೆಯಿಂದ ಆಚೆ ಕಳ್ಸಿದ್ರು ಅಂದ್ರೆ ಮೇ ಬಿ ಡಿಸರ್ವಿಂಗ್ ಇದ್ದಾರೆ.
ಬಿಗ್ ಬಾಸ್ಗೆ ಒಂದು ಅರ್ಥ ಬರುತ್ತೆ, ಗಿಲ್ಲಿ ನಟ ಅವ್ರಿಗೆ ನ್ಯಾಯ ಸಿಗುತ್ತೆ.
ಹೌದು
ಸೊ ರಿಷಾ ಅವ್ರನ್ನ ಮತ್ತೆ ಅಲೆ ಹಾಕೊಂತು ಅಂತಂದರೆ ಮೇ ಬಿ ಇದೆಲ್ಲ ನಿಂತ್ಕೊಂಡಿರೋದು ನನ್ನ ಪ್ರಕಾರ ಗಿಲ್ಲಿ ನಟನ ಮೇಲೆ. ಗಿಲ್ಲಿ ನಟ ಅವ್ರು ಏನಾದ್ರು ಹೋಗ್ಲಿ ಬಿಡು ಪರವಾಗಿಲ್ಲ, ಏನೋ ತಪ್ಪು ಮಾಡ್ಬಿಟ್ಟಿದ್ದಾರೆ ಹುಡುಗಿ ಗೊತ್ತಿಲ್ಲದೇನೆ ಅಂತ ಏನೋ ಕ್ಷಮಿಸಿದ್ರೆ ಸೊ ಮೇ ಬಿ ಉಳ್ಕೊಂಡಿರ್ಬೋದು ಅಂತ ಅನ್ಕೊಂತೀವಿ.
ಹೌದು.
ಗಿಲ್ಲಿ ನಟನೂ ಏನಾದ್ರು ರೆಡ್ ಕಾರ್ಡ್ ಕೊಟ್ಬಿಟ್ಟು ಇಲ್ಲ ಎಲಿಮಿನೇಟ್ ಆಗಬೇಕು ಅಂತ ಹೇಳಿದರೆ ಸೊ ಮೇ ಬಿ ರಿಷಾ ಅವರು ಎಲಿಮಿನೇಟ್ ಆಗ್ತಾರೆ ಅಂತ ಅನ್ಸುತ್ತಿಲ್ಲ.
ಇಲ್ಲ, ಅದು ಆ್ಯಕ್ಚುಲಿ ತುಂಬ ಸೀರಿಯಸ್ ಅಫೆನ್ಸ್ ಅಂತ ಹೇಳ್ತೀನಿ. ಯಾಕಂದರೆ ನೀವು ಅವತ್ತು ನೋಡಿದ್ರೆ ಜಗಳಾಡಿದ್ದು ನೋಡಿ, ಬಟ್ಟೆ ತೊಗೊಬಂದು ಹಾಕ್ತಾರೆ, ಬಟ್ಟೆ ತೊಗೊಬಂದು ಹಾಕಿದ್ಮೇಲೆ ನೀನು ಯಾಕೆ ಅಲ್ಲಿ ಹಾಕ್ತೆ ಅಂತ ಅಂದ್ಬಿಟ್ಟು ಜೋರಾಗಿ ಹೊಡಿತಾರೆ ಆ್ಯಕ್ಚುಲಿ.
ಹೌದು. ಹೌದು.
ಸೊ ನನ್ನ ಪ್ರಕಾರ ಅದು ತುಂಬ ತಪ್ಪು. ವಿತ್ ಕಂಟ್ರೋಲ್ ಇಲ್ಲದೇ ಅವ್ರು ಆ್ಯಕ್ಚುಲಿ ಹೊಡೆದಿದ್ದು. ಮಾತಿನ ಕತೆ ಮೇಲೆ ಬೇಕಾದ್ರೆ ನೀವು ಹೆಂಗಾದ್ರೂ ಇಟ್ಕೊಳ್ಳಿ, ಬಟ್ ಒಬ್ಬ ಫ್ರೆಂಡ್ಲಿ ಆಗಿದ್ದಾನೆ ಅಂತ ಅಂದಿದ ತಕ್ಷಣನೇ ಹೊಡೆಯೋದು ಎಷ್ಟು ಸರಿ? ಅದು ಆಚೆಗಡೆ ಆಗಿದ್ರೆ ಇದೇನು ಅಷ್ಟು ಸೀರಿಯಸ್ ಆಗಿ ಆಗ್ತಿರ್ಲಿಲ್ವೇನೋ. ಮೇ ಬಿ ಆಚೆಗಡೆ ಆಗಿದ್ರು ಗಿಲ್ಲಿ ಅವರು ರಿಯಾಕ್ಟ್ ಮಾಡ್ತಿದ್ರೇನೋ, ಬಟ್ ಮನೆ ಒಳಗಡೆ ಕ್ಯಾಮ್ರಾ ಇರೋದ್ರಿಂದ ಅವರು ಕೂಡ ಏನು ರಿಯಾಕ್ಷನ್ ಮಾಡಲಿಲ್ಲ. ಬಟ್ ಇಲ್ಲಿ ಕ್ಲಿಯರ್ ಕಟ್ ತಪ್ಪಿದ್ದು ರಿಷಾ ಅವ್ರದ್ದು.
ಎಸ್.
ಯಾಕಂದ್ರೆ ಅವತ್ತಿನ ಟೈಪಲ್ಲಿ ಲೈಕ್ ಬಂದ್ಬಿಟ್ಟು ನೀರು ಕೇಳ್ತಾರೆ, ನಾನು 5 ನಿಮಿಷ ಇರು ಅಂತ ನೀರು ತುಂಬಿಸೋವರೆಗೂ ಇದ್ಬಿಟ್ಟು ಬಾಕ್ಲು ಹಾಕೊಂಡು ಸ್ನಾನ ಮಾಡಕ್ ಹೋಗ್ಬಿಡ್ತಾರೆ.
ನೀರು ಕೊಡಲ್ಲ.
ಆ ಒಂದು ಕೋಪದಲ್ಲಿ ಗಿಲ್ಲಿ ಅವ್ರು ಏನ್ ಮಾಡ್ತಾರೆ, ಬಟ್ಟೆ ತಗೊಂಬಂದು ಆ ಒಂದು ಕಿಚನಲ್ಲಿ ತಗೊಂಬಂದು ಹಾಕ್ತಾರೆ, ಕಿಚನಿಂದ ಬಾತ್ರೂಮಲ್ಲಿ ತಗೊಂಬಂದು ಹಾಕ್ತಾರೆ.
ಬಾತ್ರೂಮಲ್ಲಿ, ರೂಮಿಂದ ಬಾತ್ರೂಮ್ ತಗೊಂಡು ಹಾಕ್ತಾರೆ.
ಹೌದು. ಸೊ ಅಲ್ಲಿ ಹಾಕಿದ್ಮೇಲೆ ಏನಾಗುತ್ತೆ ಅಂತಂದ್ರೆ ತುಂಬಾ ಸೀರಿಯಸ್ ಆಗಿ ಜಗಳ ಆಗುತ್ತೆ. ಇವ್ರು ತುಂಬಾ ಉರ್ಕೊಂಡು ಈ ಗಿಲ್ಲಿ ಅಂತ ಜೋರಾಗಿ ಬಂದು ಹೊಡಿಯೋದೇನು ಕೇಳ್ತಾರೆ, ಡ್ರಾಮಾಗಳು ಆಕ್ಚುಲಿ ಹೆವಿ ಡ್ರಾಮಾ ಮಾಡ್ಬಿಟ್ರು ಮಾತ್ರ ಅವತ್ತಂತೂ.
ಹೌದು.
ಸೊ ಆ ಒಂದು ಉದ್ದೇಶನೇ ಅವ್ರನ್ನ ತುಂಬಾ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಕ್ ಒಂದು ರೀಸನ್ ಸಿಕ್ತು.
ಎಸ್. ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಇನ್ನೊಂದು ಅಬ್ಸರ್ವ್ ಮಾಡೋಂಗಿದ್ರೆ ಈ ಪ್ರೋಮೋದಲ್ಲಿ ಸೊ ಅಭಿಷೇಕ್ ಬಂದ್ಬಿಟ್ಟು ಕಾಕ್ರೋಚ್ ಸುಧೀರ್ ಅವ್ರಿಗೆ ಗುಂಪಲ್ಲಿ ಗೋವಿಂದ ಅಂತ ಒಂದು ಬೋರ್ಡ್ನ ನೇತಾಕ್ತಾ ಇದ್ದಾರೆ. ಎಕ್ಸಾಕ್ಟ್ಲಿ ಹೌದು. ಅವ್ರು ಏನು ಅಶ್ವಿನಿ ಮೇಡಮ್ ಅವರು ಮತ್ತು ರಾಶಿಕಾ ಇವರೆಲ್ಲ ಏನು ಧ್ರುವಂತ ಅವ್ರ ಗ್ಯಾಂಗ್ ಇದೆಯಲ್ಲ, ಆ ಗ್ಯಾಂಗಲ್ಲಿ ಇವರೊಬ್ರು ಸೇರ್ಕೊಂಡು ಗುಂಪಲ್ಲಿ ಗೋವಿಂದ ಅನ್ನೋ ಥರನೇ ಈ 2 ವಾರದಿಂದನೂ ಕಾಣಿಸ್ಕೊಂತ ಇದ್ದಾರೆ. ಮೇಲ್ನೋಟ ಕಾಣಿಸ್ತಾನೆ ಇಲ್ಲ, ಅವರು ಇದಾರ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಅಭಿಷೇಕ್ ಅವರು ಕರೆಕ್ಟಾಗಿ ಕೊಟ್ಟಿದ್ದಾರೆ ಗುಂಪಲ್ಲಿ ಗೋವಿಂದ ಅಂತ ಅವ್ರಿಗೆ ಟ್ಯಾಗ್ ಅದೇ ಒಂದು ಬೋರ್ಡು.
ಅಂದ್ರೆ ಆಕ್ಚುಲಿ ಅಭಿಷೇಕ್ ಅವರು ಸ್ವಲ್ಪ ಗೇಮ್ ಅವೇರ್ನೆಸ್ ತುಂಬಾ ಚೆನ್ನಾಗಿ ತಿಳ್ಕೊಳ್ತಾ ಇದಾರೆ ಅಂತ ಅನ್ನಿಸ್ತಾ ಇದೆ.
ಹೌದು.
ಬಟ್ ಇನ್ನೊಂದು ಸ್ವಲ್ಪ ಬರಬೇಕು ಗುರು, ಇಲ್ಲ ಅಂತಂದ್ರೆ ತುಂಬಾ ಅವ್ರಿಗೂ ಕೂಡ ಕುತ್ತಿಗೆಗೆ ಬರುತ್ತೆ. ಯಾಕಂದ್ರೆ ಈಗ ಆಲ್ರೆಡಿ ಅವರು ತುಂಬಾ ಒಂದು ಏನು ಅಂತ ಹೇಳ್ಕೊಳ್ಳೋ ಥರ ಪರ್ಫಾರ್ಮೆನ್ಸ್ ಕೂಡ ಎಲ್ಲೂ ಕೊಟ್ಟಿಲ್ಲ.
ಹೌದು.
ಬಟ್ ಎನಿವೇಸ್ ಗೈಸ್, ಏನ್ ಅನಿಸ್ತು ಚಂದ್ರಬಾಬು ಅವ್ರು ಇನ್ ಕೇಸ್ ಏನಾದ್ರು ಮನೆಯಿಂದ ಆಚೆ ಹೋಗಿದ್ ನೋಡಿ ಬಿಗ್ ಬಾಸ್ ಅವರು ರಿಷಾ ಅವ್ರನ್ನ ವಾಪಸ್ ಕರ್ಕೊಂಡ್ ಬರ್ಬೋದಾ? ಇಲ್ಲ ಅಂತಂದ್ರೆ ಕಾಕ್ರೋಚ್ ಸುಧೀರ್ ಅವ್ರಿಗೆ ಒಂದು ಪವರ್ನ ಕೊಟ್ಟಿರ್ತಾರೆ, ಆ ಒಂದು ಪವರ್ನ ಮೇ ಬಿ ಚಂದ್ರಪ್ರಭಾ ಅವ್ರು ಯೂಸ್ ಮಾಡ್ಬೋದಾ
ಅಲ್ಲ, ಅದೇಂಗೆ ಕೊಡ್ತಾರಪ್ಪ? ಸೊ ಅವ್ರದ್ದು ಬಿಟ್ಕೊಟ್ಬಿಡ್ತಾರೆ ಕಾಕ್ರೋಚ್ ಸುಧೀರ್ ಅವರು. ಆ್ಯಕ್ಚುಲಿ ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಬೇಕಾಗಿದೆ ಅಂತಂದರೆ, ಸೊ ಇವತ್ತಿನ ಎಪಿಸೋಡಲ್ಲಿ ಸ್ಪಂದನ ಅವರು ಇಲ್ಲ ಚಂದ್ರಪ್ರಭಾ ಅವರು ಇಬ್ಬರು ಯಾರೋ ಹೋಗ್ಬೋದು ಅಂತ ನಮ್ಮ ಅಭಿಪ್ರಾಯ ಇತ್ತು.
ಮೇ ಬಿ.
ಸೊ ಮೇ ಬಿ ಚಂದ್ರಪ್ರಭಾ ಅವ್ರು ಹೋಗಿರೋದ್ರಿಂದ ಸೊ ಹಂಗೆ ಹೆಂಗೂ ಹೋಗಿದಾರಲ್ಲ, ಸೊ ಹೊರಗಡೆ ಕಳಿಸ್ತಾರೆ ಅಂತ ಅನ್ಕೊಂಡಿದ್ದೀವಿ. ಇಲ್ಲಿ ಸ್ಪಂದನ ಅವ್ರು ಸೇವ್ ಆಗ್ಬೋದು. ಸೊ ಎಪಿಸೋಡಲ್ಲಿ ಕಾದ್ ನೋಡ್ಬೇಕಾಗುತ್ತೆ ಗೈಸ್, ಏನಾಗುತ್ತೆ ಎತ್ತಕತೆ ಅಂತ.
ಆ್ಯಂಡ್ ಇವರು ಅಶ್ವಿನಿ ಮ್ಯಾಮ್ ಅವ್ರು ಒಂದು ಅರ್ಥ ಆಗ್ತಿಲ್ಲ, ಯಾವ ಬೇಸಿಸ್ ಮೇಲೆ ದಂಡಪಿಂಡ ಅಂತ ಸ್ಪಂದನ ಕೊಡ್ತಾರೆ. ಸೊ ಆ್ಯಕ್ಚುಲಿ ಕಂಪೇರ್ಡ್ ಅವರು ಕೊಡಬೇಕಾಗಿತ್ತು, ಯಾಕೆ ಸ್ಪಂದನ ಕೊಟ್ಟರು?
ಹಾಂ, ಅವ್ರ ಗ್ರೂಪಲ್ಲೇ ಇದ್ದಾರಲ್ಲ ಕಾಕ್ರೋಚ್ ಅವ್ರು ಕೊಡಬೇಕಿತ್ತು.
ಅಟ್ಲೀಸ್ಟ್ ಸ್ಪಂದನ ಅವರು ಅಟ್ಲೀಸ್ಟ್ ಆ್ಯಕ್ಟಿವಿಟಿಯಲ್ಲಿ ಈ ವಾರ ಫುಲ್ ಕಾಣಿಸ್ಕೊಂಡಿದ್ದಾರೆ ಗುರು. ನನ್ನ ಪ್ರಕಾರ ಸ್ಪಂದನ ಅವರು ಎಲ್ಲೆಲ್ಲಿ ಮಾತಾಡಬೇಕು ಅಲ್ಲೆಲ್ಲ ಚೆನ್ನಾಗಿ ಮಾತಾಡಿದ್ದಾರೆ. ಅವ್ರಿಗೆ ಲೆಟ್ರು ಕೂಡ ಸಿಕ್ಕಿಲ್ಲ ನೋಡಿ. ಆನ್ The basis of ಯಾವ ಬೇಸಿಸ್ ಮೇಲೆ ಲೆಟ್ರನ್ನ ತೊಗೊಂಡೋಗಿ ರಿಷಾ ಅವರು ಕೊಟ್ಟರು.
ಹೌದು.
ರಿಷಾ ಅವ್ರಿಗೆ ಗೊತ್ತಿದೆ ಟಾರ್ಗೆಟ್ ಮಾಡ್ತೀನಿ ಸ್ಪಂದನಾಗೆ, ಯಾಕಂದರೆ ಅವ್ರ ಟಾರ್ಗೆಟ್ ಏನು ಗೊತ್ತಾ, ಫಸ್ಟು ಹುಡುಗಿರ್ಗಳಲ್ಲಿ ಸ್ಪಂದನ ಅವರು ಅಲ್ಲ ಅದನ್ನೇ ಹೇಳ್ತಿರೋದು, ಆ ಟೈಮಲ್ಲಿ ಕಾಣಿಸ್ಕೊಂಡಿದ್ದಾರಲ್ಲ ಅಂತ ನಾನು ಹೇಳ್ತಾ ಇರೋದು.
ಅಲ್ಲ, ರಿಷಾ ಅವ್ರು ಕೊಟ್ಟಿಲ್ಲ, ರಿಷಾ ಅವರು ಸ್ಪಂದನ ಅವ್ರದ್ದು ಸೂರಜ್ ರಿಜೆಕ್ಟ್ ಮಾಡಿದ್ರಲ್ಲ. ಹೌದು.
ಇವಾಗ ಏನಂತಂದ್ರೆ ಈ ಒಂದು ರಿಷಾ ಅವರು ಸ್ಪಂದನ ಅವ್ರನ್ನ ಏನು ಹರಿದಾಕಿದ್ರು ಗೊತ್ತಾ ಲೆಟರ್ನ, ಆ ಟೈಮಲ್ಲಿ ಸ್ಪಂದನ ಅವರು ಜಗಳ ಕೂಡ ಆಡ್ಬೋದಾಗಿತ್ತು, ಬಟ್ ಆಡಲಿಲ್ಲ.
ಎಕ್ಸಾಕ್ಟ್,
ಅವ್ರಿಗೆ ಏನು ಮಾಡ್ತು, ಇಂಥ ಹತ್ಕೊಂಡು ಸುಮ್ಮನೆ ಇದ್ದು ಇಂಥವ್ರ ಹತ್ರ ಮಾತಾಡೋದು ವೇಸ್ಟು ಅಂತ.
ಹತ್ಕೊಂಡು ಸುಮ್ಮನಾದರು.
ಸೊ ಮೇ ಬಿ ಆ ಒಂದು ಪಾಸಿಟಿವಿಟಿನೇ ಇನ್ನೂ ಒಂದಷ್ಟು ದೂರ ಕರ್ಕೊಂಡು ಹೋಗುವಂಥ ಪಾಸಿಬಿಲಿಟೀಸ್ ಜಾಸ್ತಿ ಇದೆ.
ಬಟ್
ಬಟ್ ಎನಿವೇಸ್ ಗೈಸ್, ಏನು ಅನಿಸ್ತಾ ಇದೆ, ಇನ್ ಕೇಸ್ ಏನಾದರೂ ಚಂದ್ರಪ್ರಭಾ ಅವರು ಆಚೆ ಹೋಗ್ದೇನೆ ಮನೆ ಒಳಗಡೆ ಉಳ್ಕೊಂಡ್ರೆ ಸ್ಪಂದನ ಅವ್ರು ಆಚೆ ಹೋಗ್ಬೋದಾ, ಇಲ್ಲಾಂದ್ರೆ ಚಂದ್ರಪ್ರಭಾನೇ ಆಚೆ ಹೋಗ್ಬೋದಾ?
ಇಲ್ಲ, ಆ್ಯಕ್ಚುಲಿ ಚಂದ್ರಪ್ರಭಾ ಅವ್ರ ವ್ಯಕ್ತಿತ್ವ ಕರೆಕ್ಟಾಗಿತ್ತು. ಎಲ್ಲೋ ಒಂದು ಕಡೆ ಈ ಲವ್ ಅನ್ನೋದು ಈ ಕಾವ್ಯ ಮಧ್ಯೆ ಮ್ಯಾಟ್ರಿಗೆ ಹೋಗ್ಬಿಟ್ಟು ತಗಳಾಕೊಂಡ್ರು ಅಂತ ಅನ್ಕೊ.
ತಗ್ಲಾಕೊಂಡ್ರು.
ಆ್ಯಕ್ಚುಲಿ ಅವರು ಅಂತ ಈ ಥರ ಡಬಲ್ ಗೇಮ್ ವ್ಯಕ್ತಿ ಏನಲ್ಲ.
ಹೌದು ಹೌದು.
ಸೊ ಈ ಒಂದು ಮ್ಯಾಟ್ರಲ್ಲಿ ಸೊ ಊಸರವಳ್ಳಿ ಅನ್ನೋ ಒಂದು ಪಟ್ಟನ ಹೊತ್ಕೊಂಡ್ರು. ಮೇ ಬಿ ಅದಕ್ಕೆ ಆ ವ್ಯಕ್ತಿಗೆ ಕಣ್ಣಲ್ಲಿ ನೀರು ಇಲ್ಲೇ ಹೆಂಗೆ ತುದಿಲಿರುತ್ತೆ ಅಂತ ಅನ್ಸುತ್ತೆ. ಸೊ ಯಾವಾಗಲೂ ಪಾಪ ಮನ ಏನೋ ನೋವಾಯಿತು ಅಂತಂದ್ರೆ ಹತ್ಬಿಡ್ತಾರೆ.
ಇಲ್ಲ ಗುರು, ಅದು ಆ್ಯಕ್ಚುಲಿ ಅವರು ಇನ್ನೊಂದು ಡಾಗ್ ಸತೀಶ್ ಅವರು ಒಂದು ಹೇಳ್ತಾರೆ ಗೊತ್ತಾ, ಚಂದ್ರಪ್ರಭಾ ಅವ್ರು ಆ್ಯಕ್ಚುಲಿ ಒಂಥರ ಪಕ್ಕಾ ನಾಟಕ, ಅವ್ರಿಗೆ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಗೊತ್ತಿದೆ, ಇಮಿಡಿಯೇಟಾಗಿ ಕಣ್ಣೀರು ಬರ್ಸ್ಕೊಳ್ಳುವಂಥ ಶಕ್ತಿ ಅವ್ರಿಗಿದೆ ಅಂತ ಹೇಳ್ತಾ ಇದ್ದಾರೆ.
ಸೊ ಬರುತ್ತೆ.
ನೋಡೋಣ ಗೈಸ್, ಒಂದು ಫೇಕ್ ಇರ್ಬೋದು, ಇಲ್ಲಾಂದ್ರೆ ಏನು ಒಂದು ಮಾತು ಅವರ ಇವರು ಅಂತ ಅಂತಾರೆ ಅಂದ ತಕ್ಷಣ ಬೇಜಾರು ಮಾಡ್ಕೊಂಡು ಆಚೆ ಹೋಗ್ಬಿಡ್ತಾರೆ ಮನೆಯಿಂದ. ಈ ಥರ ಅಂದರೆ ಬಿಗ್ ಬಾಸ್ ಮನೇಲಿ ಯಾರು ಉಳ್ಕೊಳ್ಳೋದಿಲ್ಲ, ಎಲ್ಲ ಎರಡೆರಡು ದಿನಕ್ಕೆ ಆಚೆ ಖಾಲಿ ಮಾಡಿಬಿಡ್ತಾರೆ.
ಹೌದು, ಒಂಥರ ಗಟ್ಟಿಯಾಗಿ ಇಟ್ಕೋಬೇಕು ಮನಸ್ಸನ್ನ. ಎದೆಲ್ಲಿ ಕಲ್ಲಿದ್ದವ್ರಿಗೆ ಅವೆಲ್ಲ ಅಂಟೋದು ಇಲ್ಲ ಅಂತ ನಮ್ಮ KGF ಅಲ್ಲಿ ಡೈಲಾಗ್ ಇದೆಯಲ್ಲ ಹಾಗೆ.
ಹೌದು.
ಸೊ ಕಲ್ಲು ಮಾಡ್ಕೋಬೇಕು, ಆವಾಗಲೇ ಬಿಗ್ ಬಾಸ್ನ ಗೆಲ್ಲಕ್ಕೆ ಸಾಧ್ಯ ಅಂತ ಅನ್ಸುತ್ತೆ. ಸೊ ನಿಮ್ಗೆ ಅನಿಸುತ್ತೆ ಗೈಸ್ ಇವತ್ತಿನ ಒಂದು ಎಪಿಸೋಡ್ನಲ್ಲಿ? ಸೊ ನಿಮ್ಮ ಪ್ರಕಾರ ಯಾರು ಮನೆಯಿಂದ ಆಚೆ ಹೋಗಬೇಕು ಆ್ಯಂಡ್ ರಿಷಾ ಅವ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.